ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ತಮಗೆಲ್ಲರಿಗೂ ಶುಭ ಸೋಮವಾರ. ಸೋಮವಾರ ದಿವಸ ಏನಾದರೂ ಚೇತೋಹಾರಿ ವಿಷಯವನ್ನು ಬೆಳಂಬೆಳಗ್ಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ನಮ್ಮ ರಾಜಕಾರಣಿಗಳು ಮಾಡುವಂಥ ಅಪಸವ್ಯಗಳಿದಾವಲ್ಲ, ಅವು ಒಳ್ಳೆಯ ಸುದ್ದಿ ಹೇಳಲಿಕ್ಕೆ ಆಸ್ಪದವನ್ನೇ ಕೊಡೋದಿಲ್ಲ. ಅದು ನನಗೆ ತುಂಬ ಬೇಸರವನ್ನುಂಟು ಮಾಡುವಂಥ ಸಂಗತಿ. ಈಗ ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇರುವಂಥ ವಿಚಾರ ಯಾವುದು? ತಮಿಳುನಾಡಿನ ಕುರಿತಾಗಿ ಮಾತಾಡ್ತಾ ಇದ್ದೀನಿ, ಎಂ ಕೆ ಸ್ಟಾಲಿನ್ನ ಕುರಿತಾಗಿ ಮಾತಾಡ್ತಾ ಇದ್ದೀನಿ. ಒಂದು ಸರ್ಕಾರ ಕೇಂದ್ರದ ಜೊತೆ ಯಾವ ರೀತಿಯ ಸಂಘರ್ಷವನ್ನು ಮಾಡಬಾರದು ಅಂತ ಯಾರಾದರೂ ಮಾದರಿಯಾಗಿ ಒಂದು ರಾಜ್ಯವನ್ನು ಕೇಳಿದರೆ ನಿಮಗೆ ಇಷ್ಟು ದಿವಸ ದಿಲ್ಲಿ ಒಂದೇ ಸಿಗ್ತಾ ಇತ್ತು, ಪ್ರಮುಖವಾಗಿ ದಿಲ್ಲಿ ಸಿಗ್ತಾ ಇತ್ತು. ದಿಲ್ಲಿ ಒಂದೇ ಅಲ್ಲ, ಪ್ರಮುಖವಾಗಿ ದಿಲ್ಲಿ ಸಿಗ್ತಾ ಇತ್ತು. ಆದರೆ ಈಗ ತಮಿಳುನಾಡು ಆಡ್ತಾ ಇರೋ ಆಟವನ್ನು ನೋಡಿದರೆ ಇವರು ಪ್ರತ್ಯೇಕ ರಾಷ್ಟ್ರದ ಅವರ ಹಿಡನ್ ಅಜೆಂಡಾ ಇದೆಯಲ್ಲ, ಅದನ್ನು ಪದೇ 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 ಸಾಬೀತುಪಡಿಸ್ತಾ ಹೋಗ್ತಾ ಇದ್ದಾರೆ. ಏನು ವಿಷಯ? ಮಾರ್ಚ್ ಇಪ್ಪತ್ತೆರಡಕ್ಕೆ ಒಂದು ಸಭೆಯನ್ನು ಕರೆದಿದ್ದಾರೆ ತಮಿಳುನಾಡಿನ ಮುಖ್ಯಮಂತ್ರಿ ಎಂ ಕೆ ಸ್ಟಾಲಿನ್. ಒಂದು ಜಂಟಿ ಕ್ರಿಯಾ ಸಮಿತಿಯಂತೆ ಏಳು ರಾಜ್ಯಗಳ ಮುಖ್ಯಮಂತ್ರಿಗಳಿಗೆ ಆಹ್ವಾನ. ಯಾರ್ಯಾರು? ಕರ್ನಾಟಕ, ತೆಲಂಗಾಣ, ಒಡಿಸ್ಸಾ, ಪಶ್ಚಿಮ ಬಂಗಾಲ, ಈ ಎಲ್ಲ ರಾಜ್ಯದವ್ರನ್ನ ಅವರು ಸಭೆಗೆ ಕರೆದಿದ್ದಾರೆ. ಉದ್ದೇಶ ಏನು? ಉದ್ದೇಶ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಆಗಲಿರುವಂಥ ಡಿಲಿಮಿಟೇಷನ್ ಏನಿದೆ ಅದಕ್ಕೆ ನಾವು ವಿರೋಧಿಸಬೇಕು, ಡಿಲಿಮಿಟೇಷನ್ ಮಾಡಬಾರ್ದು. ಈಗ ಏನಿದೆಯೋ ಯಥಾಸ್ಥಿತಿ ಇದನ್ನೇ ಕಾಪಾಡಿಕೊಳ್ಳಬೇಕು. ಜೊತೆಗೆ ಯಾವ ತ್ರಿಭಾಷಾ ನೀತಿ ಇದೆಯಲ್ಲ, ರಾಷ್ಟ್ರೀಯ ಶಿಕ್ಷಣ ಯೋಜನೆ ಅನ್ವಯ, ಅದನ್ನು ಅನುಷ್ಠಾನಕ್ಕೆ ತರಬಾರ್ದು. ಎಲ್ಲಿಯಾದರೂ ಈ ರೀತಿಯಾದಂಥ ಆಲೋಚನೆಯನ್ನು ನೀವು ಕೇಳಿದ್ದೀರಾ? ಯಾವಾಗಲೂ ಒಂದು ರಾಷ್ಟ್ರದ ಜನಸಂಖ್ಯೆ ಹೆಚ್ಚಾದ ಹಾಗೆ ಅಲ್ಲಿಯ ಜನಗಣತಿಯ ಪ್ರಕಾರ ಅದು ಅನುಪಾತದಲ್ಲಿ, ಅದರ ಅನುಲೋಮ ಅನುಪಾತದಲ್ಲಿ ಅಲ್ಲಿಯ ಪ್ರತಿನಿಧಿಗಳ ಸಂಖ್ಯೆ ಜಾಸ್ತಿ ಮಾಡಬೇಕಾದದ್ದು ವೈಜ್ಞಾನಿಕವಾಗಿರುವಂಥ ವಿಧಾನ. ಭಾರತ ದೇಶದಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತೊಂದು ಎಪ್ಪತ್ತೊಂದರಿಂದ ಇಲ್ಲಿಯವರೆಗೂ ಈ ಡಿಲಿಮಿಟೇಷನ್ ಮಾಡೇ ಇಲ್ಲ, ವಿಂಗಡಣೆ ಆಗೇ ಇಲ್ಲ. ಈ ವಿಂಗಡಣೆ ಆಗಿಲ್ಲ ಅಂದರೆ ವಿಂಗಡಣೆ ಆಗಬೇಕು, ವಿಂಗಡಣೆ ಆದ ಮೇಲೆ ಅದಕ್ಕೆ ಪ್ರತಿನಿಧಿಗಳು ಹೊಸತಾಗಿ ಸೇರಿಸಬೇಕು, ತನ್ಮೂಲಕ ಪ್ರಜಾಪ್ರಭುತ್ವವನ್ನು ಇನ್ನಷ್ಟು ಸದೃಢಗೊಳಿಸಬೇಕು ಅನ್ನುವಂಥ ಆಲೋಚನೆಯೊಂದಿಗೆ NarendraModi ಅವರು ಇದನ್ನು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಇರೋದು ಯಾವುದೇ ಸರ್ಕಾರ ಇದ್ದರೂ ಮಾಡಲೇಬೇಕಾದಂಥದ್ದು ಅದು ಮಾಡುವ ಆಲೋಚನೆ ಮಾಡಿದ್ದಾರೆ. ಅದಕ್ಕೆ ತಕ್ಕ ಹಾಗೆ ಹೊಸ ಸಂಸತ್ ಭವನದಲ್ಲಿ ಆಸನಗಳ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇರುವಂಥ ಐನೂರ ನಲವತ್ತ್ಮೂರು ಜನರಿಗೆ ಇರುವಂಥ ಸಭಾಂಗಣ ಅಲ್ಲ ಈಗಿರೋದು. ಸಂಸತ್ನಲ್ಲಿ ನಡೆಯುವಂಥ ಕಲಾಪಗಳಿದಾವಲ್ಲ, ಅಲ್ಲಿ ಒಂಬೈನೂರು ಆಸನಗಳಿಗೆ ಆಸ್ಪದವನ್ನು ಮಾಡಿಕೊಡಲಾಗಿದೆ. ಏಕೆಂದರೆ ಮುಂದಿನ ಇಪ್ಪತ್ತು ವರ್ಷ ಮೂವತ್ತು ವರ್ಷಗಳ ನಂತರವೂ ಕೂಡ ಆ ಸಭಾಭವನ, ನಮ್ಮ ಸಂಸತ್ ಭವನ ಪ್ರಸ್ತುತವಾಗಿರಬೇಕು, ಸಕಾಲಿಕವಾಗಿರಬೇಕು ಮತ್ತು ಎಲ್ಲ ಸೌಲಭ್ಯಗಳಿರಬೇಕು ಅಂತ NarendraModi ಅವರ ದೂರಗಾಮಿ ದೃಷ್ಟಿಯಿಂದಾಗಿ ಮಾಡಿದಂಥ ಕಟ್ಟಡ ಅದು ಹೊಸದಾಗಿ. ಈಗ ಇವರು ಏಳು ಜನ ಮುಖ್ಯಮಂತ್ರಿಗಳನ್ನ ಆಹ್ವಾನ ಮಾಡಿದ್ದಾರೆ. ಒಡಿಸ್ಸಾ ಸೇರಿಸ್ಕೊಂಡಿದ್ದಾರೆ. ಒಡಿಸ್ಸಾ ಯಾಕೆ ಸೇರಿಸ್ಕೊಂಡಿದ್ದಾರೆ ನನಗೆ ಅರ್ಥ ಆಗಲ್ಲ. ಪಂಜಾಬ್ ಬೇರೆ ಸೇರಿಸ್ಕೊಂಡಿದ್ದಾರೆ. ಒಡಿಸ್ಸಾದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇದೆ. ಅವರು ಇವ್ರ ಜೊತೆ ಸೇರಿಕೊಂಡು ಜಂಟಿ ಕ್ರಿಯಾ ಸಮಿತಿಯಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಸಂಘರ್ಷ ಮಾಡಲಿಕ್ಕೆ ಸಾಧ್ಯವಾ? ಏನಾಗಿದೆ, ಈ ಎಂ ಕೆ ಸ್ಟಾಲಿನ್ ಇದಾರಲ್ಲ, ಅವರಿಗೆ ಭಾಳ ದೊಡ್ಡದಾದಂಥ ಒಳಗಡೆ ಒಂದು ತಳಮಳ ಈ ಬಾರಿ. ಏನಂದರೆ ಅಲ್ಲಿಯ ಪರಂಪರೆಯನ್ನು ನೋಡ್ತಾ ಬಂದಿದ್ದೀನಿ. ತಮಿಳುನಾಡಿನ ಪರಂಪರೆ ಏನಂದರೆ, ಐದು ವರ್ಷ ಯಾರು ಸರ್ಕಾರ ಮಾಡ್ತಾರೋ ಮುಂದಿನ ಟರ್ಮಲ್ಲಿ ಇನ್ನೊಂದು ಪಕ್ಷಕ್ಕೆ ಅಲ್ಲಿಯ ಜನ ಮತ ಹಾಕ್ತಾರೆ. ಈ ಬಾರಿ A I A D M K ಇದ್ದರೆ ಮುಂದಿನ ಬಾರಿ ಡಿ ಎಂ ಕೆ, ಮುಂದಿನ ಬಾರಿ ಡಿ ಎಂ ಕೆ ಆದರೆ ಅದರ ಅದರ ಮುಂದಿನ ಬಾರಿ A I D M K. ಈ ರೀತಿಯಾದಂಥ ವ್ಯವಸ್ಥೆ ತಮಿಳುನಾಡಿನ ರಾಜಕಾರಣದಲ್ಲಿದೆ. ಅಂದರೆ ಅಲ್ಲಿಯ ಮತದಾರರಿಗೆ ಯಾವುದೇ ಸರ್ಕಾರ ಇದ್ದರೂ ಅದರ ಬಗ್ಗೆ ಸಮಾಧಾನ ಇರೋದಿಲ್ಲ, ತೃಪ್ತಿ ಇರೋದಿಲ್ಲ. ಅಥವಾ ಅಲ್ಲಿಯ ಜನರಿಗೆ ತೃಪ್ತಿ ಆಗುವ ಹಾಗೆ ಈ ರಾಜಕಾರಣಿಗಳು ಅಧಿಕಾರವನ್ನು ನಡೆಸೋದಿಲ್ಲ. ಮೊದಲನೇದಾಗಿ ಈ ದೇಶದಲ್ಲಿ ಫ್ರೀ ಬೀಸ್ ಅನ್ನುವಂಥ ಕಲ್ಚರ್ ಶುರು ಮಾಡಿದ್ದೆ ತಮಿಳುನಾಡಿನಲ್ಲಿ. ತಮಿಳುನಾಡಿನಲ್ಲಿ ಜನರಿಗೆ ಉದ್ಯೋಗಕ್ಕಾಗಿ ದುಡ್ಡನ್ನು ಕೊಟ್ಟಿದ್ದರೆ, ಉದ್ಯೋಗಕ್ಕಾಗಿ ಯಾವುದಾದ್ರೂ ಯೋಜನೆಗಳನ್ನು ರೂಪಿಸಿದ್ರೆ ಬೇಸರ ಇರಲಿಲ್ಲ. ಇವ್ರು ಮಾಡಿಕೊಟ್ಟದ್ದೇನೆಂದರೆ, ಒಬ್ಬರು ಟಿ ವಿ ಕೊಟ್ಟರೆ ಇನ್ನೊಬ್ಬರು ಫ್ರಿಜ್ಜು, ಇನ್ನೊಬ್ಬರು ಫ್ರಿಜ್ ಕೊಟ್ಟರೆ ಮತ್ತೊಬ್ಬರು ಮಿಕ್ಸಿ, ಮತ್ತೊಬ್ಬರು ಮಿಕ್ಸಿ ಕೊಟ್ಟರೆ ಇನ್ನೊಬ್ಬರು ಟೇಪ್ ರೆಕಾರ್ಡರ್, ಈ ರೀತಿಯಾದಂಥ ಯೋಜನೆಗಳನ್ನು ಮಾಡ್ತಾ ತಮಿಳುನಾಡನ್ನ ಮತದಾರರ ದಾರಿ ತಪ್ಪಿಸುವ ಕೆಲಸದಲ್ಲಿ ಅತ್ಯಂತ ನಿಷ್ಣಾತವಾಗಿ ನಡ್ಸ್ಕೊಂಡ್ಬಂದಿದ್ದಾರೆ ಈ ಎಂ ಕೆ ಸ್ಟಾಲಿನ್ ಮತ್ತು A I A D M K ಅವರು. ಈಗ ಏನಾಗಿದೆ, ಈಗ ತಮಿಳುನಾಡಲ್ಲಿ ಒಂದು ಹೊಸ ಗಾಳಿ ಬೀಸ್ತಾ ಇದೆ. ಯಾವಾಗ ಕೊಯಮತ್ತೂರಲ್ಲಿ ನಮ್ಮ ಅಣ್ಣಾಮಲೈಯವರು ನಾಲ್ಕೂವರೆ ಲಕ್ಷ ಮತಗಳನ್ನು ತೆಗೆದುಕೊಂಡರು, ಜೊತೆಗೆ ಮೈನಸ್ನಲ್ಲಿದ್ದಂಥ ಭಾರತೀಯ ಜನತಾ ಪಾರ್ಟಿ ಅಲ್ಲಿ ಹನ್ನೊಂದು ಪರ್ಸೆಂಟ್ ಮತಗಳನ್ನು ಮುಂದೆ ಕಳೆದ ಚುನಾವಣೆಯಲ್ಲಿ ಸೆಳೀತು. ಎಂ ಕೆ ಸ್ಟಾಲಿನ್ಗೆ ಗಾಬರಿ ಶುರುವಾಯಿತು. ಅವರಿಗೆ ಏನಾಗಿತ್ತು, ಏಕಚಕ್ರಾಧಿಪತ್ಯದ ಕಲ್ಪನೆ. ಯಾವಾಗ ಜಯಲಲಿತಾ ಅವರು ನಿಧನರಾಗ್ತಾರೆ, ಯಾವಾಗ ಶಶಿಕಲಾ ಅವರು ನೇಪಥ್ಯಕ್ಕೆ ಹೊರಟು ಹೋಗ್ತಾರೆ, ಯಾವಾಗ A I A D M K ಪಕ್ಷದಲ್ಲಿ ನಾಯಕತ್ವ ಇಲ್ಲ ಅನ್ನುವಂಥ ವಾತಾವರಣ ಸೃಷ್ಟಿಯಾಗುತ್ತೋ, ಹಾಗಾದ್ರೆ ನಮ್ಮ ಜೊತೆ ಯಾರೂ ಇಲ್ವೇ ಇಲ್ಲ, ಇನ್ನು ಮುಂದೆ ನಮಗೆ ಪೈಪೋಟಿಯನ್ನು ಕೊಡುವಂಥ, ಸೆಣಸಾಟ ಮಾಡುವಂಥ ಯಾವುದೇ ಪಕ್ಷ ನಮ್ಮೆದುರಿಗಿಲ್ಲ, ನಾವು ಆಡಿದ್ದೇ ಆಟ ಮಾಡಿದ್ದೇ ಕೇಡು ಅನ್ನುವಂಥ ನಿಟ್ಟಿನಲ್ಲಿ ಅವರು ನಿರಂತರವಾಗಿ ಈ ದಬ್ಬಾಳಿಕೆಯ ರಾಜಕಾರಣವನ್ನು ಮಾಡ್ಕೊಂಡು ಬಂದರು. ಆದರೆ ಇದ್ದಕ್ಕಿದ್ದ ಹಾಗೆ ಯಾವಾಗ ಅಣ್ಣಾಮಲೈ ಕಾಲಿಡ್ತಾರೋ, ಯಾವಾಗ ಅಲ್ಲಿ ಕ್ಯಾಡರ್ ಬೇಸ್ ಆಗಿ ಪಕ್ಷವನ್ನು ಬೆಳೆಸುವಂಥ ಪ್ರಕ್ರಿಯೆ ಶುರುವಾಗುತ್ತೋ, ಜೊತೆಗೆ ಅಲ್ಲಿಯ ಜನ ಯಾವಾಗ ರಾಷ್ಟ್ರೀಯತೆಗೆ ಸ್ಪಂದಿಸಲಿಕ್ಕೆ ಶುರು ಮಾಡ್ತಾರೋ ಆವಾಗ ಎಂ ಕೆ ಸ್ಟಾಲಿನ್ಗೆ ಗಾಬರಿ ಶುರುವಾಗುತ್ತೆ, ತಳಮಳ ಶುರುವಾಗುತ್ತೆ, ಮುಂದೆ ನಮಗೆ ಭವಿಷ್ಯವಿಲ್ಲ ಅಂತ ಸ್ಪಷ್ಟವಾಗಿ ಹೋಗುತ್ತೆ. ಅವ್ರಿಗಿರುವಂಥ ಏಕಮೇವ ಹಿಡನ್ ಅಜೆಂಡಾ ಏನೀಗ, ಮಗನಾದಂಥ ಹಿಂದೂ ದ್ರೋಹಿಯಾದಂಥ, ಧರ್ಮ ಹಿಂದೂ ಧರ್ಮದ ವಿರೋಧಿಯಾದಂಥ ಉದಯನಿಧಿ ಸ್ಟಾಲಿನ್ನನ್ನು ಮುಖ್ಯಮಂತ್ರಿ ಪಟ್ಟದಲ್ಲಿ ಕೂರಿಸಬೇಕು ಅವರಿಗೆ. ಅದು ಒಂದಂಶದ ಕಾರ್ಯಕ್ರಮ. ಅದು ಸಾಕಾರಗೊಳ್ಳಬೇಕು ಅಂತಂದರೆ ಯಾವುದೇ ಕಾರಣಕ್ಕೂ ಅಲ್ಲಿಯ ಜನ ಕೇಂದ್ರದ ಪರವಾಗಿ ಯಾವುದೇ ರೀತಿಯ ನಿಲುವನ್ನು ಹೊಂದಬಾರದು. ಭಾರತೀಯ ಜನತಾ ಪಾರ್ಟಿ ನಿಮಗೆ ಅನ್ಯಾಯ ಮಾಡ್ತಾ ಇದೆ, ಭಾರತೀಯ ಜನತಾ ಪಾರ್ಟಿ ನಿಮ್ಮ ಮೇಲೆ ಹಿಂದಿಯನ್ನು ಹೇರ್ತಾ ಇದೆ, ಭಾರತೀಯ ಜನತಾ ಪಾರ್ಟಿ ಅನಗತ್ಯವಾಗಿ ನಮ್ಮ ಜನಸಂಖ್ಯೆ ಆಧಾರಿತ ಆಧಾರದಲ್ಲಿ ನಮಗೆ ಜನಪ್ರತಿನಿಧಿಗಳನ್ನು ಕೊಡ್ತಾ ಇಲ್ಲ, ತಾನು ಮಾತ್ರ ಇಷ್ಟ ಬಂದ ಹಾಗೆ ಮಾಡ್ಕೋತಾ ಇದೆ, ಮಲತಾಯಿ ಧೋರಣೆ ಮಾಡ್ತಾ ಇದೆ ಅಂತ ಪ್ರತಿ ದಿವಸ ಬೆಳಗ್ಗೆ ಸುದ್ದಿ ಮಾಡ್ತಾ ಹೋಗೋದು, ಪತ್ರಿಕಾಗೋಷ್ಠಿ ಮಾಡೋದು, ಸಭೆ ಕರೆಯೋದು, ಫೋಟೋಗಳನ್ನು ಹಾಕಿಸೋದು, ಜಾಹೀರಾತು ಹಾಕೋದು, ಈ ಕೆಲಸವನ್ನು ಮಾಡುವ ಕೆಲಸದಲ್ಲಿ ನಿರತರಾಗಿದ್ದಾರೆ ಎಂ ಕೆ ಸ್ಟಾಲಿನ್. ಮೊದಲನೇದಾಗಿ ಹಾದಿ ತಪ್ಪಿಸೋದು ಹೇಗೆ ಅಂದರೆ, ಈ ತ್ರಿಭಾಷಾ ನೀತಿ ಇದೆಯಲ್ಲ, ಈ ತ್ರಿಭಾಷಾ ನೀತಿಯಲ್ಲಿ ಎಲ್ಲಿಯೂ ಹಿಂದಿ ಹೇರಿಕೆ ಇಲ್ಲವೇ ಇಲ್ಲ. ನಾನು ಈಗಾಗಲೇ ಪದೇ ಪದೇ ಎಲ್ಲ ಸಂಚಿಕೆಗಳಲ್ಲಿ ಹೇಳ್ತಾ ಇದ್ದೇನೆ. ಪ್ರಾಥಮಿಕವಾಗಿ ನೀವು ಯಾವ ರಾಜ್ಯದಲ್ಲಿದ್ದೀರೋ ಅಲ್ಲಿಯ ಪ್ರಾದೇಶಿಕ ಮಾತೃಭಾಷೆ ಕಡ್ಡಾಯವಾಗಿ ಅದೇ ಭಾಷೆಯಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಪಡೆಯಬೇಕು. ಮಾಧ್ಯಮಿಕದಲ್ಲಿ ನೀವು ಇಂಗ್ಲೀಷ್ ಹಾಗೂ ಪ್ರಾದೇಶಿಕ ಭಾಷೆ ಜೊತೆಗೆ ನಿಮಗಿಷ್ಟವಾದಂಥ ಯಾವುದಾದರೂ ಭಾಷೆಯನ್ನು ಕಲಿಯಬಹುದು, ಕಲಿಯಬೇಕು. ನೀವು ತೆಲುಗು ಕಲೀರಿ, ನೀವು ಕನ್ನಡ ಕಲೀರಿ, ಮಲಯಾಳಂ ಕಲೀರಿ, ಯಾವ ಬೇಕಾದ ಭಾಷೆ ಕಲೀರಿ, ಇನ್ನೊಂದು ಭಾಷೆಯನ್ನು ಕಲಿಬೇಕು. ಮೂರು ಭಾಷೆಯನ್ನು ಕಲಿಯಲಿ ಅಂತ. ಹಿಂದಿ ಭಾಷೆಯನ್ನು ಹೇರ್ತಾ ಇದ್ದಾರೆ ಅಂತ ಇವರು ಶುರು ಮಾಡಿದ್ದಾರೆ ತಮಿಳುನಾಡಿನಲ್ಲಿ. ಹಿಂದಿ ಭಾಷೆ ಹೇರುವ ಪ್ರಶ್ನೆಯೇ ಬರೋದಿಲ್ಲ. ಇವರೀಗ ದ್ವಿಭಾಷಾ ನೀತಿ ಅಂತ ಇದ್ದಾರೆ. ಯಾಕೆ ದ್ವಿಭಾಷಾ ನೀತಿ? ಹಾಗಾದ್ರೆ ಇಂಗ್ಲೀಷ್ ಯಾಕೆ ಬೇಕು ನಿಮಗೆ? ಇಂಗ್ಲೀಷ್ ಭಾಷೆಯ ಭಾರತೀಯ ಭಾಷೆಯೇ ಅಲ್ವಲ್ಲ, ಅದ್ಯಾಕೆ ಬೇಕು? ನಿನ್ನ ಅಮಿತ್ ಶಾ ಅವರು ತುಂಬ ಒಳ್ಳೆಯ ಪ್ರಶ್ನೆಯನ್ನು ಕೇಳಿದ್ದಾರೆ ಇದೇ ಎಂ ಕೆ ಸ್ಟಾಲಿನ್ಗೆ. ಏನಂತ, ದಯವಿಟ್ಟು ನೀವು ಬಿ ಮತ್ತು ಎಂ ಬಿ ಬಿ ಎಸ್ನ ಟೆಕ್ಸ್ಟ್ ಇದೆಯಲ್ಲ ಅದನ್ನು ತಮಿಳಿನಲ್ಲಿ ತರ್ಜುಮೆ ಮಾಡಿ ತೋರಿಸಿ ಅಂತ ಕೇಳಿದ್ರು. ಸ್ಥಳೀಯ ಭಾಷೆಯಲ್ಲಿ ಮಾಡಿ ತೋರಿಸಿ ನೀವು ಅಂತ ಕೇಳಿದ್ದಾರೆ. ಯಾವುದನ್ನು ಹೇಗೆ ಕಲಿಯಬೇಕು ಹಾಗೆಯೇ ಕಲಿಬೇಕು. ಅದಕ್ಕಿರುವಂಥ ಟರ್ಮಿನಾಲಜಿ, ಅದಕ್ಕಿರಬೇಕಂತ ವ್ಯಾಖ್ಯಾನ ಮಾಡಲಿಕ್ಕೆ ಬೇಕಾದಂಥ ಮ ವ್ಯವಸ್ಥೆಗೇನಿದೆ ಅದಕ್ಕೆ ಅನುಕೂಲವಾಗುವಂಥ ಭಾಷೆ ಯಾವುದು ಸಂವಹನ ಯೋಗ್ಯವಾಗಿರ್ತೋ ಆ ಭಾಷೆಯಲ್ಲಿ ಕಲಿಯಬೇಕು. ಅದನ್ನು ಬಿಟ್ಟು ನಾನು ತಮಿಳ್ ನೋಡಿ, ಮೂವತ್ತು ವರ್ಷಗಳ ಹಿಂದೆ ಬಂದಂಥ ಮಹಾಭಾರತ ರಾಮಾಯಣ ಧಾರಾವಾಹಿಗಳೇನಿದ್ವಲ್ಲ, ಆ ಧಾರಾವಾಹಿಗಳು ಇಡೀ ದೇಶಾದ್ಯಂತ ಪ್ರಚಲಿತಗೊಂಡವು, ಜನಪ್ರಿಯಗೊಂಡವು. ಎಲ್ಲ ಭಾಷೆಯವರು, ಎಲ್ಲ ರಾಜ್ಯದವರು ಪ್ರತಿ ದಿವಸ ಭಾನುವಾರ ಬೆಳಿಗ್ಗೆ ನೋಡ್ತಾ ಇದ್ರು. ಒಂದು ರಮಾನಂದ್ ಸಾಗರ್ ಮಾಡ್ತಾ ಇದ್ದಂಥ ರಾಮಾಯಣ, ಇನ್ನೊಂದು ಬಿ ಆರ್ ಚೋಪ್ರಾ ಮಾಡ್ತಾ ಇದ್ದಂಥ ಮಹಾಭಾರತ, ಇಡೀ ದೇಶಾದ್ಯಂತ ಸಂಚಲನೆ ಉಂಟು ಮಾಡಿದಂಥ, ಈ ದೇಶದ ಅಧ್ಯಾತ್ಮ ಅಧ್ಯಾತ್ಮವನ್ನು ಮತ್ ಪ್ರತಿ ಮನೆಗೂ ತಲುಪಿಸಿದಂಥ ಧಾರಾವಾಹಿಗಳು. ತಮಿಳ್ನಾಡಿನವ್ರು ನೋಡ್ಲಿಲ್ವೇ? ತಮಿಳ್ನಾಡಿನವ್ರು ಇದನ್ನು ತಮಿಳ್ನಲ್ಲಿ ಮಾಡಿಕೊಡಿ, ಆವಾಗ ನಾವು ನೋಡ್ತೀವಿ ಅಂದರು. ಉಳಿದ ಇಡೀ ದೇಶದ ಎಲ್ಲ ರಾಜ್ಯದವರಿಗೆ ಅರ್ಥ ಆಗತ್ತೆ, ತಮಿಳರಿಗೆ ಅರ್ಥ ಆಗೋದಿಲ್ಲ ಅಂದರೆ ಇದನ್ನು ಯಾರಾದರೂ ನಂಬಲಿಕ್ಕಾಗತ್ತನ್ರಿ? ಅಂದ್ರೆ ಉದ್ದೇಶವೇ ಕೂಪಮಂಡೂಕ ಮನಸ್ಥಿತಿ ಇರುವಂಥ ಜನ, ಮತ್ತು ಆ ಕೂಪಮಂಡೂಕ ಮನಸ್ಥಿತಿಯ ಜನರಿಗೆ ಭಾಷಾ ಪ್ರೇಮ ಅಂತ ಸುಳ್ಳು ಅದಕ್ಕೊಂದು ಗಿಲಿಟ್ ಮಾಡೋದು, ತನ್ಮೂಲಕ ರಾಜಕಾರಣವನ್ನು ಮಾಡೋದು ಮತ್ತು ಕೇಂದ್ರದ ವಿರುದ್ಧ ಸಂಘರ್ಷಕ್ಕಿಳಿಯೋದು. ನೋಡಿ, ಕರ್ನಾಟಕದಲ್ಲಿ Siddharamaiah ಅವರು ಸರ್ಕಾರ ಶುರುವಾಯಿತು. ಶುರುವಾದ ತಕ್ಷಣ ಅವ್ರಿಗೆ ಸ್ಪಷ್ಟವಾಗಿ ಗೊತ್ತಾಗೋಯ್ತು, ನಾವು ಪಂಚ ಈ ಗ್ಯಾರಂಟಿಗಳನ್ನು ನಾವು ಸ ಅನುಷ್ಠಾನಗೊಳಿಸೋದು ಕಷ್ಟ ಅಂತ. ಮೊಟ್ಟ ಮೊದಲೇ ಕೆಲಸ ಏನು ಮಾಡಿದ್ರು ಹೇಳ್ರಿ ಅವರು? ಮೊದಲನೇದಾಗಿ ಕೇಂದ್ರದವ್ರಿಗೂ ನಮಗೆ ಅಕ್ಕಿ ಕೊಡ್ತಾ ಇಲ್ಲ ಅಂತ ಶುರು ಮಾಡಿದ್ರು.
ಆಯ್ತಾ? ಎರಡನೇದಾಗಿ ಎರಡನೇದಾಗಿ ಶುರು ಮಾಡಿದ್ರು, ನಮ್ಗೆ ಎಷ್ಟು ತೆರಿಗೆ ಹಣ ಬರಬೇಕು ಅಷ್ಟು ತೆರಿಗೆ ಹಣವನ್ನು ಕೊಡ್ತಾ ಇಲ್ಲ ಇವರು, ಪರ್ಸೆಂಟೇಜ್ ಆಧಾರದಲ್ಲಿ ನಮಗೆ ಕಡಿಮೆ ಆಗತ್ತೆ, ನಮಗೆ ನೇರವಾಗಿ ಜಿ ಎಸ್ ಟಿಯಲ್ಲಿ ಐವತ್ತು ಪರ್ಸೆಂಟ್ ಕೊಡಬೇಕು ಅಂತ ಹಠ ಹಿಡಿದ್ರು. ನೋಡಿ, ವಿತ್ತೀಯ ಆಯೋಗದಲ್ಲಿ ಯಾವ ರೀತಿಯ ತೀರ್ಮಾನ ಆಗುತ್ತೋ ಅಲ್ಲಿ ಹಣ ವಿತ್ತೀಯ ವಿತ್ತೀಯ ಸಚಿವರು ಇರ್ತಾರೆ, ಯೋಜನಾ ಆಯೋಗದ ಅಧ್ಯಕ್ಷರು ಇರ್ತಾರೆ, ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳಿರ್ತಾರೆ. ಎಲ್ಲರೂ ಇರುವಂಥ ಸಭೆಯಲ್ಲಿ ಆಯಾ ರಾಜ್ಯಗಳಿಗೆ ಅನುಕೂಲ ಆಗುವ ಹಾಗೆ ಪರ್ಸ ಪ್ರತಿಶತ ಎಷ್ಟು ಕೊಡಬೇಕು ಅಂತ ತೀರ್ಮಾನ ಆಗಿರುತ್ತೆ. ಇವರು ಹೋಗಿ ದಿಲ್ಲಿಯಲ್ಲಿ ಪ್ರತಿಭಟನೆ, ಯಾರ ವಿರುದ್ಧ? NarendraModi, AmitShah ವಿರುದ್ಧ, ಕೇಂದ್ರ ಸರ್ಕಾರದ ವಿರುದ್ಧ. ಏನಂತ? ನಮಗೆ ಮಲತಾಯಿ ಧೋರಣೆ ಮಾಡ್ತಾ ಇದ್ದಾರೆ. ಅಂದರೆ ತಮ್ಮ ಅಸಮರ್ಥತೆಯನ್ನ ಕೇಂದ್ರದ ತಲೆ ಮೇಲೆ ಹೊರಿಸ್ಬಿಡೋದು. ಅದು ಫೇಲ್ ಆಯಿತು. ಫೇಲ್ ಆದ ತಕ್ಷಣ ಇಲ್ಲಿ ಜನ ಹಿಡ್ಕೊಂಡು ಕೂತರು, ನೀವು ಕೊಡ್ತೀನಿ ಅಂದರೆ ಕೊಡ್ರಿ, ನೀವು ಕೇಂದ್ರ ಸರ್ಕಾರಕ್ಕೆ ನಾವೇ ಕೇಳೋಣ ಅಂತ ಶುರು ಮಾಡಿದರು. ಆವಾಗ ಮುನ್ನೂರ ಅರವತ್ತೈದು ದಿವಸ ಒಂದರ ವರ್ಷಕ್ಕೆ ಅಂತ ಕೂಡ ಗೊತ್ತಿರಲಾರ್ದಂಥ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಅವ್ರಿಗೆ ಒಂದು ವರ್ಷಕ್ಕೆ ಮುನ್ನೂರ ಅರವತ್ತೈದು ದಿವಸ ಅಂತ ಗೊತ್ತಿಲ್ಲ, ಮುನ್ನೂರ ಐವತ್ನಾಲ್ಕು ಅಥವಾ ಮುನ್ನೂರ ಅರವತ್ನಾಲ್ಕು ಇರ್ಬೋದು ಅನ್ನುವಂಥ ಕನ್ಫ್ಯೂಷನ್ನಲ್ಲೇ ಇದ್ದಾರೆ ಇನ್ನೂ ಅವರು. ಅವ್ರು ಹೇಳಿದರು, ಇಲ್ಲ ನನ್ನ ಕಾಲು ಮುರಿದಿತ್ತು, ಸೊಂಟ ಮುರಿದಿತ್ತು, ನನ್ನ ಕಾಲು ಮುರಿದಿತ್ತು, ನನ್ನ ಬೆನ್ನು ಮುರಿದಿತ್ತು, ಅದಕ್ಕೆ ನಾವು ಕೊಡಲಿಕ್ಕೆ ಆಗಲಿಲ್ಲ, ಎರಡು ತಿಂಗಳದ್ದು ಕೊಡ್ತೀವಿ ಅಂತ ಡಿಸೆಂಬರ್ವರೆಗೂ ಕೊಟ್ಟಿದ್ದಾರೆ. ಅಂದರೆ ತಮಗೆ ಇರಲಾರ್ದಂಥ ತಾಕತ್ತನ್ನು ತೋರಿಸ್ಲಿಕ್ಕೆ ಹೋಗಿ ಮುಖಭಂಗ ಮಾಡಿಸ್ಕೊಳ್ಳುವಂಥ ಜನ ಇವರು. ಈಗ M K Stalin ಮಾಡ್ತಾ ಇರೋದು ಅದೇ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಚುನಾವಣೆ ಇದೆ. ಚುನಾವಣೆಯ ಸಂದರ್ಭದಲ್ಲಿ ಈತನ ಶೋಷಣೆ, ದೌರ್ಜನ್ಯ, ದಬ್ಬಾಳಿಕೆ, ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ದುರಾಡಳಿತ ಎಲ್ಲವೂ ಜನರಿಗೆ ಬೇಸತ್ತು ಹೋಗಿದ್ದಾರೆ ಜನ. A I D M K ಸಂಪೂರ್ಣವಾಗಿ ವಿಫಲ ಆಗಿದೆ ಅಂತ ಭಾವಿಸಿದ್ರು. ಆದರೆ A I D M K ಜೊತೆ ಭಾರತೀಯ ಜನತಾ ಪಾರ್ಟಿ ಮೈತ್ರಿಯನ್ನು ಮಾಡಿಕೊಳ್ಳುವಂಥ ಹಂತದಲ್ಲಿದೆ. ಹೀಗೇನಾದರೂ ಆಗಿಬಿಟ್ರೆ ನನ್ನ ಸರ್ಕಾರವನ್ನು ಮಾಡಲಿಕ್ಕೆ ಆಗೋದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಈಗ ಭಾರತೀಯ ಜನತಾ ಪಾರ್ಟಿಗೆ ಹೇಗಾದರೂ ಮಾಡಿ ಅವರಿಗೆ ಮಣ್ಣು ಮುಕ್ಕಿಸುವ ಕೆಲಸವನ್ನು ಮಾಡಬೇಕು ಅಂತ ಮಾರ್ಚ್ ಇಪ್ಪತ್ತೆರಡಕ್ಕೆ ಇವರು ಸಭೆಯನ್ನು ಕರೆದಿದ್ದಾರೆ. ಈಗ ಕಾಂಗ್ರೆಸ್ಸಿನವರು ಏನು ಮಾಡ್ತಾರೆ ರಾಹುಲ್ ಗಾಂಧಿ, ಅದು ಬಹಳ ಮುಖ್ಯವಾದ ಪ್ರಶ್ನೆ. ಆಮ್ ಆದ್ಮಿ ಪಾರ್ಟಿಯ ಪಂಜಾಬದ ಮುಖ್ಯಮಂತ್ರಿ ಏನು ಮಾಡ್ತಾರೆ ಅನ್ನೋ ಪ್ರಶ್ನೆ. ಉಳಿದ ರಾಜ್ಯದ ಮುಖ್ಯಮಂತ್ರಿಗಳು ಇದಕ್ಕೆ ಯಾವ ರೀತಿ ಸ್ಪಂದಿಸ್ತಾರೆ ಅನ್ನೋದು ಮುಖ್ಯ. ಮಾರ್ಚ್ ಇಪ್ಪತ್ತೆರಡಕ್ಕೆ ಕಾದ್ ನೋಡೋಣ. ಇವರ ಆಟ ನಡೆಯೋದಿಲ್ಲ ಅನ್ನೋದು ಅವ್ರ ಮನೆಯಲ್ಲೇ ಗೊತ್ತಾಗತ್ತೆ. ಅವ್ರ ಹೆಂಡ್ತಿನೇ ಇವ್ರ ಮಾತು ಕೇಳಲ್ಲ. ಪಾಪ ಶ್ರೀಮತಿ ದುರ್ಗಾ ಅಂತೇಳಿ ಅವರು ಅವರು ಕೊಲ್ಲೂರು ದೇವಸ್ಥಾನಕ್ಕೆ ಬಂದು ಮೊನ್ನೆ ಹರಕೆಯನ್ನು ಒಪ್ಪಿಸಿದ್ರು. ಮನೆಯಲ್ಲೇ ಈತನಿಗೆ ಬೆಲೆ ಇಲ್ಲ, ಇನ್ನು ರಾಜ್ಯದಲ್ಲಿ ಯಾವ ಬೆಲೆ ಇರುತ್ತೆ ಸ್ವಾಮಿ, ಅಲ್ವಾ? ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.